ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ, ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಸಿದ್ದರಾಮಯ್ಯನವರು ನಿನ್ನೆಯ ಕಲಾಪದಲ್ಲಿ ಮಾತಾಡ್ತಾ BJP ನಾಯಕರೇನಿದ್ದಾರೆ ಈಗ ಮಾತಾಡ್ತಾ ಇದ್ದಾರೆ, ಏನು ಧರ್ಮಯಾತ್ರೆ ಅಂತ ಮಾಡ್ತಾ ಇದ್ದಾರೆ, ಧರ್ಮ ರಕ್ಷಣೆ ಅಂತ ಮಾಡ್ತಾ ಇದ್ದಾರೆ, ಧರ್ಮಸ್ಥಳ ಚಲೋ ಅಂತ ಮಾಡಿದ್ದಾರೆ. ಈ ಹಿಂದೆ ಕೂಡ ಅದನ್ನು ಕಂಪ್ಲೀಟಾಗಿ ಮುಗಿಸಿದ್ರು, ಈಗ ಮತ್ತೆ ಎಲ್ಲ ವ್ಯಾಪ್ತಿಯಲ್ಲಿ ಮಾಡ್ತಾ ಇದ್ದಾರೆ. 12 ದಿನ ಬಾಯಿ ಮುಚ್ಕೊಂಡು ಸುಮ್ಮನೆ ಇದ್ರಲ್ವಾ? SITಗೆ ಕೊಡೋದಕ್ಕಿಂತ ಮುಂಚೆ ಯಾರೋ ಒಬ್ಬರು ತುಟಿ ಪಿಟಕನ್ಲಿಲ್ಲ. SIT ಕೊಟ್ಟು ಸುಮಾರು ಒಂದು ವಾರ ಕಳೆದರೂ ಕೂಡ ಯಾರೇನೂ ಆಕ್ಷೇಪ ಎತ್ತಲಿಲ್ಲ. ಆದರೆ ಈಗ ನೋಡಿದ್ರೆ ಒಬ್ಬೊಬ್ಬರೇ ಇದು ರಾಜಕೀಯವಾದಂಥ ಕುತಂತ್ರ, ಧರ್ಮದ ವಿರುದ್ಧ ಹಿಂದೂ ಧರ್ಮವನ್ನು ಟಾರ್ಗೆಟ್ ಮಾಡ್ತಾ ಇದೆ ಕಾಂಗ್ರೆಸ್ ಸರ್ಕಾರ, ಧರ್ಮಸ್ಥಳದ ಬಗ್ಗೆ ಷಡ್ಯಂತ್ರ ಮಾಡ್ತಾ ಇದೆ, ಅಪಪ್ರಚಾರವನ್ನು ಮಾಡ್ತಾ ಇದೆ ಅಂಥೇಳಿ ಈಗ ಒಬ್ಬೊಬ್ಬರೇ ಬಾಯ್ ಬಡ್ಕೊಳ್ತಾ ಇದ್ದಾರೆ. ಈ ರೀತಿಯಾದಂಥ ಆರೋಪವನ್ನು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಮಾಡಿದ್ದಾರೆ. ಹೌದು, ಖಂಡಿತ ಇದರಲ್ಲಿ BJPಯವರು ತಮ್ಮ ಬೇಳೆಯನ್ನು ಬೇಯಿಸ್ಕೊಳ್ತಾ ಇದ್ದಾರೆ ಅನ್ನೋದು ಮೇಲ್ನೋಟ ಗೊತ್ತಾಗ್ತಾ ಇದೆ. ಯಾಕಂತ ಹೇಳಿದ್ರೆ ಆರಂಭದಲ್ಲಿ SITನ ಸ್ವಾಗತ ಮಾಡಿದಂಥವ್ರು ಇವರೇ. ಹೌದು, SIT ಮಾಡಿದ್ದು ಸ್ವಾಗತ, welcome ಮಾಡ್ತೀವಿ ನಾವು, ಸಿದ್ದರಾಮಯ್ಯನವರ ನಿರ್ಧಾರ ಇದು ನಿಜಕ್ಕೂ ಆ ಪಾವಿತ್ರ್ಯತೆಗೆ ಧಕ್ಕೆ ಬಂದಿದೆ, ಅದೆಲ್ಲ ಕಳಚಿ ಬೀಳಬೇಕು, ಸತ್ಯಸತ್ಯತೆ ಗೊತ್ತಾಗಬೇಕು ಅಂತ ಇವರೇ ಹೇಳಿದವರು. ಅದಾದಮೇಲೆ ಇಲ್ಲ, ಇದು ಕುತಂತ್ರ, ಹಿಂದೂ ಧರ್ಮ ಟಾರ್ಗೆಟ್ ಅಂತ ಹೇಳಿ ಅವರೇ ರಾಜಕಾರಣವನ್ನು ಬೆರೆಸಿದಂಥವ್ರು. ಹಾಗಾಗಿನೇ ಈಗ ಸರ್ಕಾರ SITಯ ತನಿಖೆ ಮೇಲೆ ಮುಂದಿನ ಒಂದು ನಿರ್ಧಾರ ತೆಗೆದುಕೊಳ್ಳುವ ಹಂತಕ್ಕೆ ಬಂದಿದೆ ಅನ್ನೋದು ಬಹಳ ಸ್ಪಷ್ಟವಾಗಿ.